ಮತ್ತು ವಿಜ್ಞಾನ ದಿನದ ಶುಭಾಶಯಗಳು. ನನ್ನ ಹೆಸರು ರೋಹಿತ್. ಇವತ್ತು ನಾನು ನನ್ನ ಸ್ನೇಹಿತರೊಂದಿಗೆ ಸಂಪ್ರದಾಯದಲ್ಲಿ ವಿಜ್ಞಾನ ಹಿಂದಡಗಿದ ವೈಜ್ಞಾನಿಕ ಕಾರಣಗಳನ್ನು ತಿಳಿಸಲು ಬಂದಿದ್ದೇನೆ. ಸ್ನೇಹಿತರೆ, ಇದೇನು ಗೊತ್ತಾ?
ಏನಿದ? ಹಾ, ಎಸ್.
ಮೊದಲನೆಯದಾಗಿ ಪಾರಂಪರಿಕ ಪ್ರೀತಿ. ಮದುವೆ ಹಬ್ಬಗಳಲ್ಲಿ ಮದುವೆ ಹಬ್ಬಗಳಲ್ಲಿ ಮಾವಿನ ತೋರಣವನ್ನು ಬಾಗಿಲಿಗೆ ಕಟ್ಟುವ ರೂಢಿ. ವೈಜ್ಞಾನಿಕ ಕಾರಣ, ಮಾವಿನ ಎಲೆಗಳು ಗಾಳಿ ಶುದ್ಧೀಕರಿಸುವ ಗುಣ ಹೊಂದಿದ್ದು ಶೀತ ಜ್ವರದ ವೈರಸ್ಗಳನ್ನು ತಡೆಯುವ ಅಂಶಗಳನ್ನು ಒಳಗೊಂಡಿದೆ. ಧನ್ಯವಾದಗಳು.
Okay, next.
ನನ್ನ ಹೆಸರು ಸೃಷ್ಟಿ ಸಿದ್ದಾರೂಢ ಕಿವುಡುಗೋಳ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಪರಿಕ ಪ್ರೀತಿ. ಮನೆಯ ಮುಂದೆ ತುಳಸಿ ಗಿಡ ಇಡುವುದು ಅನೇಕ ಮನೆಗಳಲ್ಲಿ ರೂಢಿ. ವೈಜ್ಞಾನಿಕ ಕಾರಣ, ತುಳಸಿಯು ಆಮ್ಲಜನಕ ಹೆಚ್ಚು ಉತ್ಪಾದಿಸಿ ಗಾಳಿ ಶುದ್ಧೀಕರಿಸುತ್ತದೆ. ತುಳಸಿಯು ಜ್ವರ, ಹಿನ್ನಾಳೆ ರೋಗಗಳನ್ನು ತಡೆಯಲು ಸಹಕಾರಿಯಾಗಿಸುತ್ತದೆ.
Hmm good, next.
ನನ್ನ ಹೆಸರು ಪ್ರತೀಕ್ಷಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಪರಿಕ ಪ್ರೀತಿ. ಬೆಳಗ್ಗೆ ಜೇನುತುಪ್ಪ ಮತ್ತು ನಿಂಬೆ ನೀರನ್ನು ಕುಡಿಯುವುದು ನಮ್ಮ ಹಿರಿಯರು ತಿಳಿಸಿದರು. ಪ್ರ- ವೈಜ್ಞಾನಿಕ ಕಾರಣ, ಇದು ಶರೀರದ ಪಿಎಚ್ ಮಟ್ಟವನ್ನು ಸಮತೋಲನಗೊಳಿಸಿ ಪಿತ್ತ ಮತ್ತು ಹೃದಯ ಆರೋಗ್ಯಕ್ಕೆ ಉತ್ತಮ. ಧನ್ಯವಾದಗಳು.
Good, next.
ನನ್ನ ಹೆಸರು ಅಭಿನಂದನ್ ನಾರಾಯಣ್ ಕೆರ್ಗಟ್ಟಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಪರಿಕ ಪ್ರೀತಿ. ಹಬ್ಬ ಹಬ್ಬ ಹರಿದ ದಿನಗಳಲ್ಲಿ ಹರಿದಿನಗಳಲ್ಲಿ ಹಿಟ್ಟಿನಿಂದ ಮಾಡಿ ಮಾಡಿದ ದೀಪವನ್ನು ಬೆಳಗಿಸುವುದು.
ಹರಿದಿನಗಳಲ್ಲಿ
ವೈಜ್ಞಾನಿಕ ಕಾರಣ, ಹಿಟ್ಟಿನ ದೀಪ ದೀಪವನ್ನು ಬೆಳಗಿಸುವುದು ವಾತಾವರಣಕ್ಕೆ ಹಾನಿಕರ ಸ್ಮೋಕ್ ಹರಡುವುದನ್ನು ತಡೆಯಲು ಸಹಾಯ ಮಾಡುತ್ತದೆ.
ಹಿಟ್ಟಿನ ದೀಪ. ಹಾ, ನೆಕ್ಸ್ಟ್.
ನನ್ನ ಹೆಸರು ಸಾವಿತ್ರಿ ರಾಮಪ್ಪ ಹನುಮನವರು. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಪರಿಕ ಪ್ರೀತಿ. ಹಳೆಯ ಕಾಲದಲ್ಲಿ ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡುತ್ತಿದ್ದರು. ವೈಜ್ಞಾನಿಕ ಕಾರಣ, ಮಣ್ಣಿನ ಪಾತ್ರೆಗಳು ಖನಿಜಗಳನ್ನು ಶರೀರಕ್ಕೆ ಸರಬರಾಜು ಮಾಡುತ್ತವೆ, ಆಹಾರ ಆಸಿಡಿಟಿ ಕಡಿಮೆ ಮಾಡುತ್ತದೆ ಮತ್ತು ನೈಸರ್ಗಿಕ ರುಚಿಯನ್ನು ಹೆಚ್ಚಿಸುತ್ತದೆ. ಧನ್ಯವಾದಗಳು.
ನನ್ನ ಹೆಸರು ಸಂಜು ಸಿದ್ದಾರೂಢ ಹನುಮನವರ್. ಪಾರಂಪರಿಕ ಪ್ರೀತಿ. ಹಿರಿಯರು ಎಲ್ಲಿ ಬೇಕಾದರೂ ಚಮಚ ಬದಲು ಕೈಯಿಂದ ಊಟ ಮಾಡುತ್ತಾರೆ. ಆಹಾರ ಪಾ ವೈಜ್ಞಾನಿಕ ಕಾರಣ, ಕೈಯಲ್ಲಿ ನೈಸರ್ಗಿಕ ಬ್ಯಾಕ್ಟೀರಿಯಾ ಇರುತ್ತದೆ.
ಹ್ಮ್
ಇದು ಆಹಾರವನ್ನು ಜೀರ್ಣಗೊಳಿಸಲು ಸಹಾಯಕಾರಿ.
ಹ್ಮ್ okay, next.
ನನ್ನ ಹೆಸರು ರಾಘವೇಂದ್ರ ಮಾತನ್ವರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಪರಿಕ ಪ್ರೀತಿ. ಹಳೆಯ ಕಾಲದಲ್ಲಿ ಜನ ಭೂಮಿಯ ಮೇಲೆ ಕಂಡು ಮಲಗುತ್ತಿದ್ದರು. ವೈಜ್ಞಾನಿಕ ಕಾರಣ, ಇದು ಬ್ಲಡ್ ಸರ್ಕ್ಯುಲೇಷನ್ ಸುಧಾರಿಸಲು, ಬೆನ್ನು ಹುರಿಗೆ ನೆರವಾಗಲು ಮತ್ತು ಶರೀರದ ಎನರ್ಜಿ ಸಮತೋಲನ ಕಾಪಾಡಲು ಸಹಕಾ ಸಹಕಾರಿಯಾಗುತ್ತದೆ.
ಹ್ಮ್ ಓಕೆ. ಹಾ, ನೆಕ್ಸ್ಟ್ ಬರ್ರಿ. ಹ್ಮ್.
ನನ್ನ ಹೆಸರು ಲಕ್ಷ್ಮೀ ಮುತ್ತಪ್ಪ ನಾಯಕ್. ಪಾರಂಪರಿಕ ಪ್ರೀತಿ. ಗರ್ಭಿಣಿಯರು ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವ ಸಂಪ್ರದಾಯವಿತ್ತು. ವೈಜ್ಞಾನಿಕ ಕಾರಣ, ತಾಮ್ರದ ಪಾತ್ರೆಯಲ್ಲಿ ನೀರು ಆಂಟಿ ಬ್ಯಾಕ್ಟೀರಿಯಲ್ ಗುಣ ಹೊಂದಿದ್ದು ಪಾಚಕ ತಂತ್ರ ಸುಧಾರಿಸುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಹನುಮಣ್ಣವರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಪರಿಕ ಪ್ರೀತಿ. ದೇವಾಲಯಗಳಲ್ಲಿ ಅಥವಾ ಶು- ಶುಭಾರಂಭಗಳಲ್ಲಿ ತೆಂಗಿನಕಾಯಿ ಒಡೆಯುವುದು. ವೈಜ್ಞಾನಿಕ ಕಾರಣ, ಇದು ಮಾನಸಿಕವಾಗಿ ಇದು ಮಾನಸಿಕವಾಗಿ ಅಹಂಕಾರ ತ್ಯಜಿಸುವ ಸಂಕೇತ ಮತ್ತು ತೆಂಗಿನ ತೆಂಗಿನ ಹಾಲು ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ.
ಹ್ಞೂ ಓಕೆ, ಹಾಂ, ನೆಕ್ಸ್ಟ್ ಬರ್ರಿ.
ನನ್ನ ಹೆಸರು ಸಮರ್ಥ ಮರಾಠೆ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಪರಿಕ ಪ್ರೀತಿ. ಹೊಸ ಮನೆ ಅಥವಾ ಹೊಸ ಊರು ಮಾಡುವಾಗ ಕುಂಬಳಕಾಯಿ ಒಡೆಯುವುದು. ವೈಜ್ಞಾನಿಕ ಕಾರಣ, ಇದರಿಂದ ನೋಡಿದವರಿಗೆ ಮನೋಶಕ್ತಿ ಮತ್ತು ಆಶ್ರಯ ಹೆಚ್ಚುತ್ತದೆ. ಕುಂಬಳಕಾಯಿ ಕದವು ಹಾನಿಕಾರಕ ಕೀಟಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.
ಹ್ಞೂ ನೆಕ್ಸ್ಟ್.
ಪಾರಂಪರಿಕ ಪ್ರೀತಿ. ಹಳೆ ಕಾಲದಲ್ಲಿ ಬೆಳಿಗ್ಗೆ ಶ್ಲೋಕ ಪಠಣ ಅಥವಾ ಸ್ನಾನ ಮಾಡುವ ಸಾಂಪ್ರದಾಯಿಕ. ವೈಜ್ಞಾನಿಕ ಕಾರಣ, ಶ್ಲೋಕ ಪಠಣ ಬೆಳ ಮೂಳೆ ಬೆಳವಣಿಗೆ ನೇರವ ನೇರವಾಗುವ ಶುದ್ಧ ಥೆರಪಿಯಾಗಿದೆ ಮತ್ತು ಶಬ್ದ ಥೆರಪಿ ಮತ್ತು ಮತ್ತು ಸಮತೋಲನವನ್ನು ಹಿಡಿದು ಇಟ್ಟುಕೊಳ್ಳಲು ಸಹಕಾರಿ.
ಶಬ್ದ ಥೆರಪಿ.
ಪ್ರೀತಿಯ ಹಿರಿಯರ ಪಾದಕ್ಕೆ ನಮಸ್ಕಾರ ಮಾಡುವ ಸಂಪ್ರದಾಯ ಇದೆ. ವೈಜ್ಞಾನಿಕ ಕಾರಣ, ಇದರಿಂದ ಬಾಹ್ಯ ಎನರ್ಜಿ ನೆರಳು ಉತ್ತಮಗೊಳ್ಳುತ್ತದೆ ಮತ್ತು ನಮ್ಮ ದೇಹದ ವಿದ್ಯುತ್ ಶಕ್ತಿಯನ್ನು ಸಮತೋಲನದಲ್ಲಿ ಇಡುತ್ತದೆ. ಧನ್ಯವಾದಗಳು.
Okay, next.
ನನ್ನ ಹೆಸರು ಸೃಷ್ಟಿ ಮಾರುತಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಪರಿಕ ಪ್ರೀತಿ. ವಯೋಜನ ಹಬ್ಬಗಳಲ್ಲಿ ತೆಂಗಿನಕಾಯಿ ತೆಂಗಿನಕಾಯಿ ತೀರ್ಥ ನೀ ತೆಂಗಿನಕಾಯಿ ತೀರ್ಥ ನೀಡುವ ಸಂಪ್ರದಾಯ. ವೈಜ್ಞಾನಿಕ ಕಾರಣ, ತೆಂಗಿನಕಾಯಿ ಎಕ್ಸ್ಟ್ರಾ ಎನರ್ಜಿ ಕೊಡುತ್ತದೆ, ದೇಹದ ಜಲಾಂಶವನ್ನು ಸಮತೋಲನಗೊಳಿಸುತ್ತದೆ ಮತ್ತು ಬಡ ಬಡ ಕೋಶಗಳನ್ನು ಪುನರ್ಜೀವನಕ್ಕೆ ಸಹಾಯ ಮಾಡುತ್ತದೆ.
Yes, next.
ನನ್ನ ಹೆಸರು ಮಲ್ಲಾಪುರ ವೀರಪ್ಪ ರೋಲಕರ್. ಪಾರಂಪರಿಕ ಪ್ರೀತಿ. ಊಟಕ್ಕೆ ಮೊದಲು ಭೂಮಿಗೆ ಕೆಲವು ಆಹಾರ ಧಾನ್ಯ ಹಾಕುವುದು. ವೈಜ್ಞಾನಿಕ ಕಾರಣ, ಇದರಿಂದ ಪರಿಸರದಲ್ಲಿ ಜೀವಿ ಸಮತೋಲನ ಕಾಪಾಡಲು ಸಹಾಯವಾಗುತ್ತದೆ ಮತ್ತು ನಮಗೆ ಆಹಾರ ಸಿಕ್ಕಿರುವ ಕೃತಜ್ಞತೆಯನ್ನು ಅಭಿವ್ಯಕ್ತಿಸುವ ಮನೋಭಾವ ಬೆಳೆಯುತ್ತದೆ. ಧನ್ಯವಾದ.
ಆರನೇ ತರಗತಿಯಲ್ಲಿ ಓದುತ್ತೇನೆ. ಪಾರಂಪರಿಕ ಪ್ರೀತಿ. ತಾಮ್ರ ಪಾತ್ರೆಯಲ್ಲಿ ನೀರನ್ನು ಸಂಗ್ರಹಿಸುವ ರೂಢಿ. ವೈಜ್ಞಾನಿಕ ಕಾರಣ, ತಾಮ್ರದ ಆಂಟಿಬ್ಯಾಕ್ಟೀರಿಯಲ್ ಗುಣವಿದೆ. ಇದು ನೀರಿನಲ್ಲಿ ಹಾನಿಕಾರಕ ಆಂಟಿಬ್ಯಾಕ್ಟೀರಿಯಲ್ ಕೊಲ್ಲುತ್ತದೆ ಮತ್ತು ಪಚನ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ. ಧನ್ಯವಾದ.
ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಪರಿಕ ಪ್ರೀತಿ. ಹಬ್ಬ ಉತ್ತಮಗೊಳಿಸಲು ಮಹಿಳೆಯರು ಹಸಿರು ಬಣ್ಣದ ಸೀರೆ ಅಥವಾ ಬಟ್ಟೆ ಧರಿಸುತ್ತಾರೆ. ವೈಜ್ಞಾನಿಕ ಕಾರಣ, ಹಸಿರು ಬಣ್ಣ ಹಸಿರ ಬಣ್ಣ ಹಸಿರ ಬಣ್ಣ ತನಿವು ಶಾಂತಿ ಮತ್ತು ನೆಮ್ಮದಿಯನ್ನು ಹೆಚ್ಚಿಸುತ್ತದೆ. ಅದು ನಡಮದ್ದಲಕ್ಕೆ ಸಹಾಯಕ. ಮಳೆಯ ಸಮಯದಲ್ಲಿ ಹಸಿರು ಬಟ್ಟೆ ಧರಿಸುವುದರಿಂದ ಮೂಡಿನ ಸಮತೋಲನ ಉತ್ತಮಗೊಳಿಸುತ್ತದೆ. ಧನ್ಯವಾದಗಳು.
Good girl.